ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಿನ್ನೆ ಫಂಕ್ಷನ್ ಅದೆಲ್ಲ ಕೂಡ ಮುಗೀತು ನೋಡ್ರಿ ಫ್ರೆಂಡ್ಸ್. ಡೈಲಿ ರೂಟೀನ ಶುರುವಾಯಿತು ಈ ಸದ್ಯಕ್ಕೆ. ಸೊ ಲೇಟಾಗಿ ಬಿಡ್ತೀನಿ. ನಿನ್ನೆ ಎಲ್ಲ ಫ್ಯಾಮಿಲಿ ಮೆಂಬರ್ಸು ಸೇರಿದ್ವಿ, ಅದಕ್ಕೋಸ್ಕರ ಅಷ್ಟು ಇಡೀ ದಿನ ಟೈಮ್ ಪಾಸ್ ಮಾಡಿದ್ವಿ. ಕಾಲು ಎಳೆಯೋದು, ಚೇಷ್ಟೆ ಮಾಡುವಂಥದ್ದು, ಹುಡುಗಾಟ ಮಾಡುವಂಥದ್ದು ಸಿಕ್ಕಾಪಟ್ಟೆ ನಮಗಂತೂ ಖುಷಿನೇ ಕೊಟ್ಟೈತಂತಲೇ ಹೇಳ್ಬೋದು. ಅಡುಗೆ ಎಲ್ಲ ಉಳ್ದಿತ್ತಲ್ರಿ, ಅದೆಲ್ಲನೂ ಕೂಡ ಮತ್ತು ನಾನು ಇಲ್ಲೊಂದು ಸ್ವಲ್ಪ ಮೇಲೆ ಮಲ್ಲು ಇಲ್ಲೇ ಹೋಯ್ ತೊಗೋರಿ ವೇಣಿ ಬೇಕಾದ್ರೆ ಆಜು ಬಾಜು ಕೊಡ್ರಿ ಅಂದಿದ್ದ. ಹಾಗಾಗಿ ಮತ್ತು ಈ ಬೊಗಣೆ ಪಲ್ಯ ಸಾರು ತೊಗೊಂಡು ಬಂದಿದ್ದೀನಿ ರೀ. ಅನ್ನ ಜಾಸ್ತಿ ತಂದಿರಲಿಲ್ಲ, ಮತ್ತು ನೈಟ ಸ್ವಲ್ಪ ಕಮ್ಮಿ ಬೀಳ್ತಾನಂತೆ ಆ ಕಡೆ ಕಡೆ ಕೊಟ್ಟೆ. ಮತ್ತು ಇಲ್ಲೇ ಹುಡುಗರು ಇಲ್ಲೇ ಊಟ ಮಾಡಿದ್ರು, ಮೈದ್ನವರೆಲ್ಲ ಮಾತಾಡ್ಕೋತ ಮಸ್ತ್ ಕ ಆಯ್ತು ಫಂಕ್ಷನ್ ಅಂತ ಅನ್ಕೋತ. ಹಾಗಾಗಿ ಒಂದು ಸ್ವಲ್ಪ ಮತ್ತೆ ಅನ್ನ ಇಸ್ಕೊಂಡು ಬಂದೆ. ಅದಾದ್ಮ್ಯಾಗ ಅಡಿಗೆನೂ ಭಾಳ ಕಷ್ಟ ಉಳ್ದಿತ್ತು ರೀ. ಎಲ್ಲರೂ ಊಟ ಮಾಡಿ ಸಂತೃಪ್ತಿ ಆದ್ರು ನೋಡ್ರಿ, ಅದು ಭಾಳ ಖುಷಿ ಅಂತ ಅನಿಸ್ತದ. ಇಲ್ಲೇ ಊಟ ಮಾಡಿದ್ರು ನಾವು ಮಾತಾಡ್ಕೋತ ಸುಸ್ತೊಂದು ಆಗ್ಬಿಟ್ಟಿತ್ತು ನೋಡ್ರಿ ಫ್ರೆಂಡ್ಸ್. ಮ್ಯಾಗ ತಳಗ ಮ್ಯಾಗ ತಳಗ ಮಾಡಿ ಫಂಕ್ಷನ್ ಅಂದ್ರೇ ಅದೊಂಥರ ವಾತಾವರಣ ಬೇರೆ ಇದೇ ಇರ್ತೈತಿ. ಡೈಲಿ ಎಷ್ಟೇ ಯಾಕೆ ಮಾಡ್ರಿ ಅದು ಏನು ಅನ್ಸಲ್ಲ, ಫಂಕ್ಷನ್ ಅಂತಂದ್ರೆ ಅದೊಂದು ಇದನ್ನೇ ಬೇರೆ ಅನ್ಸುತ್ತಾ. ಹಾಗಾಗಿ ಸ್ವಲ್ಪ ಸುಸ್ತಾಯಿತು. ಊಟ ಮಾಡಿ ಎಲ್ಲರೂ ಮಲ್ಕೊಂಬಿಟ್ವಿ. ಮಲ್ಕೊಳಕ್ಕೂ ಹನ್ನೆರಡುವರೆ ಒಂದು ಗಂಟೆ ಆಗಿತ್ತು. ಡೈಲಿ ಅಷ್ಟೇ ಆಗುತ್ತೆ ಬಿಡ್ರಿ ನನಗೆಲ್ಲ ಎಡಿಟಿಂಗ್ ಮಾಡೋಕಿನ್ನ ಲೇಟನೇ ಆಗುತ್ತೆ ಅದಕ್ಕಿನ್ನ. ಆದ್ರೆ ಸ್ವಲ್ಪ ಓಡಾಟ ಹಂಗೆ ಹಿಂಗೆ ಮತ್ತು ಅದೊಂಥರ ಇದು ಇರುತ್ತಲ್ಲ, ಎಲ್ಲರ ಜೊತೆಗೆ ಬೆರೆಯೋದು ಏನೋ ಒಂಥರ ಸುಸ್ತು ಸುಸ್ತು. ಈಗ ಎದ್ದು ಅಲ್ಲಿ ತಕೊಂಡು ಫ್ರೆಶ್ ಆಗೀನಿ. ಬಟ್ ಆದ್ರೆ ಇದು ಕಟ್ಕೊಂಡಿನಿ, ಯಾಕೋ ನನಗೆ ಸ್ವಲ್ಪ ಕಿವಿ ಹೊಡೆದಂಗೆ ಆಕತ್ತದ್ರಿ. ಹಿಂಗಾಗಿ ಈ ಸರಿ ಇಲ್ಲಿ ಬಾವು ಬಂದಂಗೆ ಆಗೈತಿ ಥಂಡಿಗೆ. ಹಂಗಾಗಿ ಇರಲಿ ಸ್ವಲ್ಪ ಬೆಚ್ಚಗೆ ಕಿವಾಗ ಗಾಳಿ ಹೋದ್ರೆ ಇನ್ನೂ ಸ್ವಲ್ಪ ತಲೆ ನೋವು ಅದು ಜಾಸ್ತಿ ಆಗಿಬಿಡ್ತೈತೆ ನನಗೆ. ಹಾಗಾಗಿ ಮತ್ತೆ ಫ್ರೆಶ್ ಆಗಿ ಮತ್ತೆ ಇದನ್ನು ಕಟ್ಕೊಂಡಿನಿ ಈ ಸದ್ಯಕ್ಕೆ. ಅನ್ನ ಮತ್ತು ನೈಟ್ ಸ್ವಲ್ಪ ಇಸ್ಕೊಂಬಂದೇನಿ ರೀ, ಉಂಡು ಉಳ್ದಿತ್ತು. ಮತ್ತು ಅದನ್ನು ಯಾಕೆ ವೇಸ್ಟ್ ಮಾಡೋದಂತ ಫ್ರಿಜ್ನಾಗ ಇಟ್ಟಿದ್ದೆ. ಇದು ಬಾಸ್ಮತಿ ಹಾಕಿದ ರೈಸ್ ರೀ. ಸೊ ಹಾಗಾಗಿ ಮತ್ತು ಅದನ್ನೇ ಒಗ್ಗರಣೆ ಹಾಕೀನಿ. ಯಜಮಾನ್ರಿಗೆ ಕೊಟ್ಟೀನಿ, ಅವರು ತಿನ್ನಕತ್ತಾರ. ಪಿಲ್ಲು ಕೊಟ್ಟೀನಿ, ನಾ ಇಷ್ಟು ಹಾಕೊಂಡಿನಿ. ಇದು ಬಾಸ್ಮತಿ ರೈಸ್ ಅಕ್ಕಿ ಅನ್ನ ಜಾಸ್ತಿ ಎಣ್ಣೆ ಹಿಡಿಯಲ್ಲ ನೋಡ್ರಿ. ಈಗ ಇದ್ರೊಳಗೆ ಏನಾರ ಮಾಡಿದ್ರೆ ಆಯ್ತಂತ ಹಂಗೆ ಇಟ್ಟಿನೆಲ್ಲ. ಮತ್ತು ಈ ಕಡೆ ಚಾಕ್ ಇಟ್ಟಿನಿ. ಜಿಲೇಬಿನೂ ಇಟ್ಟಿದ್ರು ನೋಡ್ರಿ. ಹಂಗಾಗಿ ಮತ್ತು ಸಂಜೆ ಮಾಡಿ ಒಂದು ಸ್ವಲ್ಪ ಜಿಲೇಬಿ ಕೊಟ್ಟರು ಜಯ ಮಮ್ಮಿ. ಯಾರೂ ತಿನ್ನಲಿಲ್ಲ, ಹಂಗೆ ಐತಿ. ರಬಡಿನೇ ತಿಂದು ಕುಡಿದ್ರಿ ಅಷ್ಟು ನೈಟ. ಈಗ ಇಲ್ಲಿ ಮೂರು ಬಟ್ಲ ಚಾ ಜಡ್ಡಿ ಇಟ್ಟೀನಿ. ಯಜಮಾನ್ರಾದ್ರೆ ಅವ್ರಾರ ಸೋಸ್ತಾರ ಕೊಡ್ತಾರಂತೇಳಿ ನೀರು ಕೊಡಲಿ.
ನೀರು ಬರೋದ್ರ.
ಬಾಸ್ಮತಿ ಅಕ್ಕಿ ರೈಸಿದು ಚಿತ್ರ ಇನ್ನೊಂದು ಸ್ವಲ್ಪ ತಗೋರಿ ಬೇಕಾರೆ ತಗೋರಿ.
ಬಸ್ ಬಸ್ ಏ ಬಸ್.
ಇವ್ರಿ ನೀರು ಕೊಡಮಂತ ಅಪ್ಪ ಮಗನಿಗೆ. ನಾಷ್ಟ ಆಯಿತು, ಚಹಾ ಕುಡ್ದಿ ನೋಡ್ರಿ. ನಿನ್ನೆ ಬೆಡ್ಶೀಟು ಮತ್ತು ಲೋಡಿನ ಕವರು ಒಗದು ಹಾಕಿನಿ. ಕಾ ಕಾಟ ಎಲ್ಲ ಕೂಡ ಈಗ ಜಾಡಿಸೀನಿ ಫ್ರೆಂಡ್ಸ. ಮತ್ತು ಅದಕ್ಕೆ ಕವರ್ ಹಾಕಬೇಕು, ಅದಕ್ಕೆ ಕವರ್ ಹಾಕಬೇಕು. ಮತ್ತು ನಿನ್ನ ವೇರ್ ಮಾಡಿ ಸೀರೆ ಇಲ್ಲಿ ಸೈಡಿಗೆ ಇಟ್ಟಿನಿ ಎತ್ತಿ ಕಸ ಹುಡ್ಗಾಗ. ಮತ್ತು ಅದನ್ನ ಸ್ವಲ್ಪ ವಾಶ್ ಮಾಡ್ಬೇಕಂತ ಅನ್ಕೊಂಡಿನಿ ರೀ. ಬಿಸಿಲು ಬೀಳಾರ ಸಂಬಂಧ ಮತ್ತು ಹಂಗೆ ಇಡೋದು ಬೇಷಿ. ಒಗದು ಒಣ ಹಾಕಿದ್ರೆ ಮತ್ತೆ ಸ್ಮೆಲ್ ಬಂದ್ಬಿಡ್ತೈತಿ. ಈ ಸದ್ಯಕ್ಕಂತೂ ಈಸಿನ ಐತೆ. ಯಜಮಾನ್ರು ಪ್ಯಾಂಟು ಶರ್ಟು ಒಗದೇ ಹಾಕಿದ್ದಿಲ್ಲ, ಬರೇ ದಿನದ ಅರ್ಬಿ ಒಗ ಒಗದು ಒಣಗಿಸ್ಕೊಳೋದೇ ಕಠಿಣ ಆಗ್ಬಿಟ್ಟಿತ್ತು. ಈಗ ಬೆಡ್ಶೀಟ್ ಹೆಂಗೋ ಮಾಡಿ ಒಣಗಿಸೀನಿ ರೀ. ಅಲ್ಲಿ ಇಟ್ಟು ಅಲ್ಲಿ ಇಲ್ಲಿಟ್ಟು ಹಾಕಿ ಇದನ್ನ ಇಷ್ಟು ಆಮೇಲೆ ಹಾಕ್ತೀನಿ.
ನೈಟ್ ಪ್ಯಾಂಟು ಹೊಲಸಾಗೈತ್ರಿ, ಒಗ್ಯಕ್ಕಾಗಲ್ಲ, ಯಾಕಂದ್ರೆ ಅದು ಒಣಗಂಗಿಲ್ಲ ಲಗೂಟ. ಈ ಥರ ಶರ್ಟ್ಗಳನ್ನ ಬಡ ಬಡ ಒಗದು ಬಿಡ್ಬೋದು. ಒಗದು ಒಣಕಿದ್ರೆ ಪ್ಯಾನಿನ ಗಾಳಿಗಾದ್ರನ ಅವು ಆರ್ತಾವ್ರಿ. ಅದಕ್ಕೆ ಇಲ್ಲಿ ಸದ್ಯಕ್ಕೆ ಸ್ವಲ್ಪ ಕಿಸೆ ಅದು ಚೆಕ್ ಮಾಡಾಕತ್ತೀನಿ. ಅಮೌಂಟ್ ಅದು ಇರ್ಲಿಕ್ಕಂದ್ರೂ ಹಿಂಗೇನ್ರ ಕಡ್ಡಿ ಪಡ್ಡಿ ಇಟ್ಕೊಳೋದು ಭಾಳ ನಮ್ಮ ಯಜಮಾನಪ್ಪ. ಈ ಥರದ್ದು ನೋಡ್ರಿ, ಈ ಥರದ್ದು ಊದಿನ ಕಡ್ಡಿ ಎಲ್ಲ ಇರ್ತಾರ ನೋಡ್ರಿ, ಹಲ್ಲ ಹಾಕೋತಾರ. ಎಟ್ಟು ಎದ್ರು ಕೇಳಂಗಿಲ್ಲ, ಬ್ಯಾಡ ಅಂತ ಎಷ್ಟು ಇದು ಮಾಡ್ತೀನಂದ್ರು ಒಮ್ಮೊಮ್ಮೆ ಕೇಳಂಗಿಲ್ಲ ಅವ್ರು, ರೂಢ ಬಿದ್ದುಬಿಟ್ಟಿರ್ತೈತಿ. ಹಂಗಾಗಿ ಇಂಥವ ಭಾಳ ಅವ್ರ ಕಿಶೆದಾಗ. ಮತ್ತೇನ್ರ ಕಾಗದವು ಇರ್ತಾವ್ರಿ ಬಂಗಾರದ್ದು ಎದುರುವರ, ಮತ್ತು ಹಂಗಾಗಿ ಸುಮ್ಮನೆ ಯಾಕೆ ಡೈರೆಕ್ಟ್ ಹಾಕೋದಂತೇಳಿ ಸ್ವಲ್ಪ ಚೆಕ್ ಮಾಡಿ ಹಾಕಿದ್ರೆ ಏನಾಗುತ್ತೆ ಅಂತೇಳಿ ಈ ಸದ್ಯಕ್ಕೆ ಸಾಬೂನು ಪುಡಿಯಾಗ ನೆನೆ ಇಡ್ತೀನಿ ರೀ. ಇದು ಒಗಿಲೋ ಬ್ಯಾಡೋ ಅನ್ನಂಗೆ ಆಗೈತ್ರಿ, ಭಾಳ ಕುಳಿ ಕುಳಿ ಆದಂಗೆ ಆಗೈತಿ, ವೈಟ್ ವೈಟ್ ಆಗೈತಿ, ನಿಮ್ಗೆ ಕಾಣ್ತಿರ್ಬೋದು. ಇಡೋದಕ್ಕೆ ಕ್ಯಾಪ್ಚರ್ ಆಕತೈತೆ ಇಲ್ಲ ಹಾಂ ನೋಡ್ರಿ, ಇದೆಲ್ಲ ಹೆಂಗೆ ವೈಟ್ ಆಗೈತಿ. ಇದು ಹಾಕೊಂಡ್ರು ಅವ್ರ ಮುಖಕ್ಕೆ ಶೋ ಶೋ ಬಸಲ್ಲ, ಸೈಡಿಗೆ ಎತ್ತಿ ಇಡ್ತೀನಿ ಅದನ್ನು ಅಂದ್ರೂ ಆಪ್ಷನ್ ಥರ. ಓಕೆ, ಇದನ್ನ ವೈಟ್ ಈ ಥರ ಶರ್ಟ್ಗಳು ಎಷ್ಟೇ ಹೊಲಸಾಗಿದ್ರು ನಾನು ಒಂದು ಎರಡು ಸಾರಿ ವಿಡಿಯೋದಾಗ ಶೇರ್ ಮಾಡೀನಿ. ಸಾಬೂನ್ ಪುಡಿ ನಾವು ಯಾವ್ದು ಯೂಸ್ ಮಾಡ್ತೀವಿ ಅದು ಸಾಬೂನ್ ಪುಡಿ, ಸ್ವಲ್ಪ ಸೋಡಾ ಪುಡಿ, ಕೊಲ್ಗೇಟ್, ಇವು ಮೂರು ಬಕೆಟ್ನ್ಯಾಗ ಹಾಕಿ ಅರ್ಬಿ ಯಾವ ಇದ್ರೊಳಗೆ ಇರ್ತಾವ ಅದ್ರ ಮ್ಯಾಗ ಸ್ವಲ್ಪ ನೀರು ಹಾಕಿ ಅದ್ರೊಳಗೆ ಒಂದು ಅರ್ಧ ತಾಸಾದ್ರೂ ನೆನೆ ಇಡ್ಬೇಕ್ರಿ. ನೋಡ್ರಿ ಇಷ್ಟು ಕೊಳೆ ಭಾಳ ಗಲೀಜು ಮಾಡ್ಕೋತಾರ ನಮ್ಮ ಯಜಮಾನಪ್ಪ. ಈ ಥರದ್ದು ಕೊಳೆ ಅರ್ಬಿನ ಸ್ವಲ್ಪ ಈಸಿಯಾಗಿ ಒಗೆದು ಬಿಡ್ಬೋದು ರೀ, ವಾಶ್ ಮಾಡ್ಬೋದು. ವಾಷಿಂಗ್ ಮಷಿನ್ ತಗೋರಿ ಅಂತಲೂ ಕಮೆಂಟ್ ಮಾಡ್ತಿರ್ತೀರಿ. ನಮಗೆಲ್ಲ ಈ ಸದ್ಯಕ್ಕೆ ವಾಷಿಂಗ್ ಮಷೀನು ತಗೊಳೋ ಇದ್ರೊಳಗಿಲ್ಲ, ನಾವಿದ್ದೀವಲ್ರಿ, ನಾವೇ ವಾಷಿಂಗ್ ಮಷೀನ್, ನಮ್ಮ ಕೈನೇ ಮಷೀನ್. ಇಷ್ಟು ಗಲೀಜಾಗ್ಯಾವ, ನಿಮ್ಗೆ ತೋರಿಸಿ ವಾಶ್ ಮಾಡ್ತೀನಿ. ಬೇಕಿದ್ರೆ ನೆಕ್ಸ್ಟ್ ವಿಡಿಯೋದೊಳಗೆ ತೋರಿಸ್ತೀನಿ ನಿಮಗೆ ಎಷ್ಟು ಗಲೀಜಾಗಿದ್ದು ಎಷ್ಟು ಕ್ಲೀನಾಗಿ ಹೊಂಟಾವ ಅಂತೇಳಿ. ಹೊಲ್ದಾಗ ಕೆಲಸ ಮಾಡೋರು ಈ ಥರ ಈ ನಮೂನಿ ಮಾಡ್ಕೊಂಡಿರಂಗಿಲ್ರಿ. ಮೊನ್ನೆ ನಮ್ಮ ಫಂಕ್ಷನ್ ಸಂಬಂಧ ಅಂತೇಳಿ ಹಿಟ್ಟು ಬಿಸಿದ್ ಬೀಸಿದ ಹಿಟ್ಟು ತೊಗೊಂಡು ಬಂದಾರ್ರಿ. ಅದು ಧೂಳು ಧೂಳು ಹತ್ತೈತಿ, ಜಾಡಿಸ್ಕೊಂಡಿಲ್ಲ, ಹಾಗೆ ಮಳೆ ತೋಯ್ಸ್ಕೊಂಬಂದಾರ, ಅದೆಲ್ಲ ಹಾಗೆ ಹತ್ತಿಬಿಟ್ಟೈತಿ ನೋಡ್ರಿ. ಎಲ್ಲ ಈ ಸದ್ಯಕ್ಕೆ ಹೋಗುದ್ರ ಪ್ಯಾನಿನ ಗಾಳಿಗೆ ಒಣಗಿಸ್ಕೋಬೋದು ಅಂತ ಧೈರ್ಯ ಮಾಡಿ ಹಾಕಾಕತ್ತೀನಿ. ಮತ್ತೆ ಇರ್ಲಿಕ್ಕೆ ಅವ್ರಿಗೆ ಅರಿ ಬಿರಂಗಿಲ್ರಿ, ಬಿಟ್ಕೋತ ಹೋದಂಗೆಲ್ಲ. ಇಷ್ಟು ದಿನ ಹಬ್ಬ, ಸಾರಿ ನಮ್ಗೆ ಫಂಕ್ಷನ್ ಅಂದ್ರೆ ಹಬ್ಬದ ಥರನೇ ಫೀಲ್ ಆಗ್ಬಿಟ್ಟೈತಿ. ಹಬ್ಬ ಮತ್ತು ಸಾರಿ, ಏನೇನೋ ತಡಬಡ್ಸಾಕತ್ತೀನಿ ನೋಡ್ರಿ, ನಾನು ಬಡಬಡ ಮಾಡಕತ್ತೀನಿ. ಫಂಕ್ಷನ್ಗಳು ಇದ್ದು ಮಾಡ ಎಲ್ಲರೂ ಮಂದಿ ಇದ್ವಿ, ಈ ಥರದ್ರೊಳಗೆ ಇವನ್ನ ಸೈಡಿಗೆ ಎತ್ತಿ ಇಟ್ಟು ಬಿಟ್ಟಿದ್ದೆ. ಈಗ ಬಡ ಬಡ ಏನು ಜಾಸ್ತಿ ಇದು ಮಾಡಕ್ಕೆ ಹೋಗಲ್ಲ. ಮೊದಲು ನೆನೆ ಇಡ್ತೀನಿ ಅರ್ಬಿನ, ಅಂದ್ರೆ ನನಗೆ ಕ್ಲೀನ್ ಮಾಡಿ ಹೊಂತಾವಂತೇಳಿ. ಈ ಉಳಿದು ಎಲ್ಲ ನೋಡಣ್ರಿ, ಜೀನ್ಸ್ ಪ್ಯಾಂಟು ಅದೆಲ್ಲ ಸದ್ಯಕ್ಕೆ ಇದ್ರ ತಂಟೆಗೆ ಹೋಗಲ್ಲ ನೋಡ್ರಿ. ನಿಮ್ಮ ಕಡೆ ಮಳೆ ಪಳಿ ಎಲ್ಲ ಹ್ಯಾಂಗೈತಿ ಹೆಂಗ ಏನು ಕಮೆಂಟ್ ಮಾಡಿ ಹೇಳ್ರಿ. ವಾಷಿಂಗ್ ಮಷಿನ್ದಾಗ ಹಾಕಿದ ಅರ್ಬಿ ಭಾಳ ತನ ಒಣಗಕ್ಕೆ ಅಂದ್ರೆ ಲಗುಟ್ ಒಣಗಿ ಬಿಡ್ತಾವಂತ್ರಿ, ಅವೆಲ್ಲ ಹಿಂಡಿ ಹಿಂಡೆ ಬಂದಿರ್ತಾವಂತ ಹೇಳ್ತಾರೆ. ವಾಷಿಂಗ್ ಮಷಿನ್ ಇದ್ದಾರು, ನಮ್ದಿಲ್ಲ, ನನ್ಗೆ ತೊಗೊಳೋ ಐಡಿಯಾನೇ ಸದ್ಯಕ್ಕಂತೂ ಚಾನ್ಸೇ ಇಲ್ಲ. ಮೊದಲು ನಮ್ಮ ಮನೆ ನಡಿಬೇಕು, ಮಕ್ಕಳದು ಈಗೆಲ್ಲ ಸಾಲ ಚಾಲು ಆಗುತ್ತಾ, ಫೀಸ್ ಗೀಸ್ ಅದು ಇದು ಮೊನ್ನೆ ಮೊನ್ನೆ ಫಂಕ್ಷನ್ ಮಾಡಿದ್ವಿ. ಹಾಗಾಗಿ ನಮಗೂ ಕೂಡ ಈಗ ಎಲ್ಲ ಫೈನಾನ್ಸಲ್ಲಿ ಸ್ವಲ್ಪ ಎಲ್ಲ ಬಜೆಟ್ ಹಾಕಿ ಮಾಡ್ಬೇಕಾಗೈತೆ ನೋಡ್ರಿ ಫ್ರೆಂಡ್ಸ್. ತೊಗೊಂಡ್ರೆ ಏನ್ರಿ ರಗಡ್ ಆಸೆ ಐತಿ, ಎಲ್ಲ ತೊಗೋಬೇಕು, ಎಲ್ಲ ಮಾಡ್ಬೇಕು, ಯಾರಿಗಿರಲ್ಲ ಹೇಳ್ರಿ. ಎಲ್ಲರಿಗೂ ಖುಷಿ ಬೇಕು, ಎಲ್ಲರಿಗೂ ಹಿತ ಜೀವನ ಬೇಕು, ಸುಖ ಜೀವನ ಬೇಕು, ಯಾರಿಗೆ ಬೇಡ ಹೇಳ್ರಿ. ನೋಡ್ರಿ ಈ ಥರದ್ದೆಲ್ಲ ಥಂಡಿಗೆ ಅದಕ್ಕೆ ಬಂದೈತೋ ಯಾಕೋ ಈ ಸೈಡ್ ಎಲ್ಲ ಬಾವು ಬಂದು ಒಂಥರ ಪೇನ್ ಆದಂಗೆ ಆಗತ್ತೆ ಬಿಡುತ್ತೆ ನನಗಂತ್ರೂ. ಮಾತಾಡ್ಕೊಂತ ಕೂತ್ರೆ ವಿಡಿಯೋ ಎಷ್ಟು ಲೆಂತಿ ಆಗುತ್ತೆ ಅಂದಾನೆ ನನ್ಗೆ ಇದನ್ನೇ ಇರಂಗಿಲ್ಲ ರೀ ಫ್ರೆಂಡ್ಸ್. ಸಾರಿ, ಒಂದೇ ಕಡೆ ಕುಂತು ಜಾಸ್ತಿ ವಿಡಿಯೋ ಮಾಡಬಾರ್ದಂತ ಅನ್ಕೋತೀನಿ. ನನಗೂ ಸುಮಾರಷ್ಟು ಸಿಸ್ಟರ್ಸ್ ಕಮೆ ಕಮೆಂಟ್ನಾಗೂ ಹೇಳ್ಯಾರ, ಸಜೆಷನ್ನು ಮಾಡಿರ್ತೀರಿ. ಕ್ಯಾಮರಾ ಆನ್ ಆಯ್ತಂದ್ರೆ ಹಿಂಗೆ ಏನಾರ ಒಂದು ಹೇಳ್ಕೋಬೇಕಂದ್ರೆ ಮತ್ತೆ ಉದ್ದ ಆಗ್ಬಿಡ್ತದಲ್ರಿ ವಿಡಿಯೋ. ಹಾಗಾಗಿ ಯಾರಿಗಾದರೂ ಬೇಜಾರಾಗಿತ್ತು ಅಂತಂದ್ರೆ ಸಾರಿ. ನೋಡ್ರಿ ಫ್ರೆಂಡ್ಸ, ಇವತ್ತು ಗುರುವಾರ. ನಾನು ಸ್ವಲ್ಪ ಒತ್ತಾಗಿ ಜಳಕದೆಲ್ಲ ಮಾಡಿ ಮತ್ತು ದೇವ್ರದೆಲ್ಲ ತಿಕ್ಕಿ, ಸೊ ಸಾಯಂಕಾಲ ಈಗ ದೇವ್ರ ಮುಂದೆ ದೀಪನೂ ಹಚ್ಚಿ, ಸೊ ಈ ಥರ ಪೂಜೆ ಮಾಡಿ ನೋಡ್ರಿ. ದೇವ್ರದೆಲ್ಲನೂ ಚೆಂದಾಗಿ ತಿಕ್ಕಿ ಮಾಡಿ ಪೂಜೆ ಮಾಡೀನಿ ಫ್ರೆಂಡ್ಸ. ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತು ಅಷ್ಟಗಂಧ ಅಂತಾರೆ ನೋಡ್ರಿ, ಆ ಗಂಧನ ಎಲ್ಲ ದೇವರಿಗೆ ಹಚ್ಚಿ ನೋಡ್ರಿ ಫ್ರೆಂಡ್ಸ. ತುಪ್ಪದ ದೀಪ ಹಚ್ಚೀನಿ, ಮುಡುಪು ಕಟ್ಟಿದ್ನಲ್ರಿ ಅದು ಕೂಡ ಇಲ್ಲೇ ಇಟ್ಟು ಪೂಜೆ ಮಾಡ್ತೀನಿ ಗಂತ್ರನು. ಸೊ ಈ ಮಾಮೂಲಿ ದೀಪ ಅಂತ ಇದ್ದಾವು ಈ ಥರ ನೋಡ್ರಿ. ವಿಷ್ಣು ಮಹಾವಿಷ್ಣು ಆಮೆ ಅವತಾರ ತಾಳ್ೈತೆ ನೋಡ್ರಿ. ಹಂಗೆ ಈಗ ಧೂಪ ಹಾಕಿ ನೋಡ್ರಿ ಫ್ರೆಂಡ್ಸ್. ಅಂದ್ರೆ ಈ ಥರ ರೆಡಿಮೇಟೇ ಸಿಗ್ತಾವೆ ನೋಡ್ರಿ, ಅದನ್ನು ಹಚ್ಚೀನಿ. ಹೊರಗಡೆನೂ ಕೂಡ ಇದನ್ನ ಹಚ್ಚಿ ಅದ್ರೊಳಗೆ ಲೋಬಾನ ಮತ್ತು ಇದನ್ನು ಹಾಕೀನಿ ರೀ ಫ್ರೆಂಡ್ಸ್. ಬಿಳಿ ಸಾಸಿವೆ ಹಾಕೀನಿ. ಈ ಥರ ಮಾಡಿ ನೋಡ್ರಿ. ಪೂಜೆ ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಈಗ ಸಂಜೆ ಮಾಡಿದ್ದು ಪೂಜೆದೆಲ್ಲನೂ ಆಯ್ತು ನೋಡ್ರಿ ಫ್ರೆಂಡ್ಸ. ಹಂಗೇನೆ ಇಲ್ಲಿ ಎಲ್ಲ ದೇವರು ಕೆಲಸ ಅವಾಗೆ ಮುಗ್ದೈತಿ. ಅದಕ್ಕಿಂತ ಮುಂಚೆಕ್ಕೆ ಎಲ್ಲ ಬಾಂಡೆಗಳಿದ್ದು ಎಲ್ಲ ಬಾಂಡೆ ತಿಕ್ಕಿ ಒಗ್ಯಾಣ ಹೋಗೋದು ಅಷ್ಟು ಮಧ್ಯಾಹ್ನದ ಕೆಲಸ ಎಲ್ಲನೂ ಕೂಡ ಆಗೈತೆ ನೋಡ್ರಿ.
ನೀಟಾಗಿ ಆಗೈತೆ ಮನೆ. ಹೆಂಗೆ ಕೆಲಸ ನೀಟ್ ಮಾಡಿ ಅಷ್ಟೇ ನೀಟಾಗೈತಿ. ಮಕ್ಳು ಇದ್ರೆ ಗಲಾಟೆ ಎಬ್ಸಿ ಏನಾದರೂ ಸ್ವಲ್ಪ ಇದು ಮಾಡಿಬಿಡ್ತಿದ್ರು. ಹಿಂಗೆ ಹೆಂಗೆ ನೀಟ್ ಇಟ್ಟು ಹಂಗೆ ಐತೆ ನೋಡ್ರಿ ಮನೆ ಫ್ರೆಂಡ್ಸ. ಈ ಕಡೆಗೆ ಎಲ್ಲ ಅರ್ಬಿಗಳ್ನ ಅಷ್ಟು ಅರ್ಧಂಬರ್ಧ ಒಣಗಿದ್ದವು ರೀ. ಆಗಲೇ ಮಳೆ ಬರಕತ್ತಿತ್ತು, ಹಾಗಾಗಿ ಅವನ್ನೆಲ್ಲನೂ ಮತ್ತು ಈ ಕಡೆ ಇಲ್ಲಿ ಪ್ಯಾನ ಚಾಲು ಮಾಡಿ ಈ ಥರ ಹಾಕಿ ನೋಡ್ರಿ. ದಾರ ತೊಗೊಂಬ ಅಂತೇಳಿ ನಮ್ಮ ಯಜಮಾನಪ್ಪಗ ಹ್ಞೂ ಅಂದಾರ, ಪಾಪ ಅವ್ರಿಗೆ ನೆನಪಾಗಿಲ್ಲ, ಹಂಗೆ ಬಂದಾರ್ರಿ ಫ್ರೆಂಡ್ಸ. ಹಂಗಾಗಿ ಈ ಕಡೆಗೆ ಹಾಕೀನಿ. ಎಷ್ಟು ಕ್ಲೀನಾಗಿ ಆಗ್ಯಾವ ಶರ್ಟ್, ಎಷ್ಟು ಕ್ಲೀನ್ ಆಗ್ಯಾವ ಅಂತೇಳಿ ನಾನು ನಿಮ್ಗೆ ಈ ಸದ್ಯಕ್ಕೆ ತೋರಿಸ್ತೀನಿ. ಒಂದು ಪೂಜೆ ಇದೆಲ್ಲ ಆಗೈತೆ ನೋಡ್ರಿ. ಗಂಧ ಅದೆಲ್ಲ ಹಚ್ಕೊಂಡಿದ್ನೆ, ಸ್ವಲ್ಪ ಇದನ್ನ ಹಚ್ಕೋಬೇಕು, ಟಿಕ್ಳಿನ ಹಚ್ಕೋತೀನಿ ರೀ. ಟಿಕ್ಳಿ ಹಚ್ಕೊಂಡಿದ್ದು ಆಗೈತ್ರಿ. ಸ್ವಲ್ಪ ಸಾಯಂಕಾಲ ಟೈಮಿಗೆ ಸದ್ಯಕ್ಕೆ ಚಹಾ ಕುಡಿಬೇಕು. ಆ್ಯಕ್ಚುಲಿ ಹಾಲಿಲ್ಲ, ನೋಡ್ತೀನಿ ಯಜಮಾನ್ರಿಗೆ ಆ ಕಡೆ ಈ ಕಡೆ ಏನಾದರೂ ಕೆಲ್ಸನೇ ಬಂದ್ರೆ ಸ್ವಲ್ಪ ಹಾಲು ತಂದು ಕೊಡ್ರಿ ಅಂತ ಹೇಳ್ತೀನಿ. ಇವು ಎರಡು ಬಟಾಟಿ, ಈ ಎರಡು ಬಟಾಟಿ ಫ್ರೈ ಮಾಡ್ತೀನಿ ರೀ. ಫ್ರೈ ಮಾಡೋಕ್ಕಿಂತ ಮುಂಚೆ ಬಟಾಟಿನ ತೊಳ್ಕೊಳಮಂತ. ಬಟಾಟಿ ಫ್ರೈ ಮಾಡೋಕೆ ಈ ಥರ ದೊಡ್ಡ ದೊಡ್ಡ ಬಟಾಟಿ ಬೇಕು ನೋಡ್ರಿ ಫ್ರೆಂಡ್ಸ್. ಇದು ಒಗ್ದೀನಿ, ಇದ್ರೊಳಗನೆ ಒರೆಸ್ಕೊಂಬಿಡಮಂತೆ ಬಟಾಟಿ. ವಿಡಿಯೋ ಕ್ವಾಲಿಟಿ ಅಷ್ಟೊಂದು ಸರಿ ಬರತ್ತಿಲ್ಲ ನೋಡ್ರಿ, ಒರೆಸ್ಬೇಕಾಗಿತ್ತು ಕ್ಯಾಮ್ರಾ, ಹಾಗೆ ಚಾಲು ಮಾಡಿ ನಾನು. ಸೊ ಇವನ್ನ ಕ್ಲೀನಾಗಿ ಮ್ಯಾಗಿನ ತೊಗಟಿ ಸುಲ್ಕೊಳಮಂತ. ಮ್ಯಾಗಿನ ತೊಗಟಿ ಸುಲಿಯೋದು ಇದ್ರೊಳಗೆ ಇಟ್ಟಿರ್ತೀನಿ ರೀ ಎಲ್ಲ ಚಮಚಗಳು ಅವು ಇವು. ಒಂದೊಂದು ಪಟಕನ ಸಿಗ್ತಾವು, ಒಂದೊಂದು ಸಿಗಲ್ಲ. ನಾನೇ ಇಟ್ಟಿ ನೋಡ್ರಿ ಮೊನ್ನೆ, ಎಲ್ಲಿ ಇಟ್ಟಿರ್ತೀನಿ ಏನು ಮಾಡ್ತೀನಿ ನಾನಂತರೂ. ಇಟ್ಟರೆ ಇದ್ರೊಳಗೆ ಇಟ್ಟಿರ್ತೀನಿ, ಹುಡ್ಕ್ಯಾಡ್ಬೇಕು ನೋಡ್ರಿ. ಅದ್ರೊಳಗನೆ ಇತ್ತು ನೋಡ್ರಿ, ಸುಮ್ಮನೆ ಹುಡ್ಕ್ಯಾಡ್ದೆ. ಸದ್ಯಕ್ಕೆ ಇದು ತೊಗಟಿ ಸುಲ್ಕೊಂಡು ಫ್ರೈ ಮಾಡ್ತೀನಿ. ಸೂಪರ್ ಆಗಿರುವಂಥ ಬಟಾಟಿ ಫ್ರೈ ನೋಡ್ರಿ ಫ್ರೆಂಡ್ಸ. ಈ ಒಂದು ಮಣಿ ಸಾಚ ಮಾಡ್ಕೊಂಡಿನಿ, ಇನ್ನೊಂದು ಸೆಕೆಂಡ್ ಬ್ಯಾಚ್ ಹಾಕಿ ನೋಡ್ರಿ. ಪಿಲ್ಲು ಅದು ಕರೆಯಕತ್ತೀನಿ, ಒಟ್ಟ ಬರಕ್ಕೆ ತಯಾರಿಲ್ಲವ. ಎರಡು ಬಟಾಟಿಗೆ ಎರಡು ಸರಿ ಆಗ್ಬಿಡ್ತಾವೆ ನೋಡ್ರಿ ಫ್ರೆಂಡ್ಸ್. ಒಬ್ರಿಗೆ ಒಂದು, ಒಬ್ರಿಗೆ ಒಂದು ಬಟಾಟಿ ಚೆನ್ನಾಗಂತ ಅನಿಸ್ತೈತಿ. ಸೊಳ್ಳೊಂದು ಆಗ್ಬಿಟ್ಟಾವ ನೋಡ್ರಿ ಫ್ರೆಂಡ್ಸ್ ಈಗ ಮನ್ಯಾಗಂತ್ರೂ ಮಳಿಗೆ ಆ ಕಡೆ ಈ ಕಡೆ ಸ್ವಲ್ಪ ಹೊಲಸಿರೋದ್ರಿಂದ ಸೊಳ್ಳೆ ಕಂಡಪಟ್ಟೆ ಆಗ್ಯಾವ ರೀ. ಸೊಳ್ಳಿದು ಒಂದು ತರಬೇಕು. ಈಗ ಮೊದಲ ಬಟಾಟಿ ಮಸ್ತಾಗಿ ಫ್ರೈ ಆಗ್ಯಾವು. ಈಗ ಬಿಸಿ ಬಿಸಿ ಬಟಾಟಿ ಫ್ರೈ ಫಸ್ಟ್ನೇ ಸ್ಟೆಪ್ ತಿನ್ನಂಬರಿ. ಟೇಸ್ಟ್ ಹೆಂಗಾಗ್ಯಾವ ರೀ?
ಚಂದ ಆಗ್ಯಾವ.
ಹುಳಿ ಹುಳಿ ಖಾರ ಖಾರ.
ಹ್ಞೂ.
ಬರ್ರಿ, ಸದ್ಯಕ್ಕೆ ಇನ್ನೊಂದು ಬ್ಯಾಚ್ ಹಾಕಿನಿ, ತೊಗೊಂಬರೋಣಂತ. ಎಂಜಾಯ್ ಮಾಡ್ಕೊತ ತಿನ್ನಮ್ ಹಾಂ ಒತ್ತರು ಕುಡ್ಕೊಂಡು. ನೋಡ್ರಿ, ಎರಡು ಚಪಾತಿದು ಹಿಟ್ಟಿತ್ತು. ಅವ್ರ ಪಪ್ಪಾಗೊಂದು ಪಿಲ್ಲುಗೊಂದು ಚಪಾತಿ ಮಾಡೀನಿ. ನನಗಂತೂ ಒಟ್ಟ ಏನೋ ಹೋಗ್ಲಾರ್ದಂಗೆ ಅಂತ ಅನ್ಸಕತ್ಬಿಟ್ಟೈತಿ. ಎಲ್ಲ ಕಡೆ ತುಂಬ ಜನರಿಗೆ ಲೂಸ್ ಮೋಷನ್ ಥರ ಆಗೈತಿ. ನನಗೂ ಮತ್ತೆ ಹಂಗೆ ಆಗೈತಿ ನೋಡ್ರಿ ಫ್ರೆಂಡ್ಸ. ಪದೇ ಪದೇ ಬಿಟ್ಟು ಹಿಡ್ದು ಬಿಟ್ಟು ಹಿಡ್ದು ಅದಂಗೆ ಆಕತ್ಬಿಟ್ಟೈತಿ. ಚಿತ್ರಾನ್ನ ಮಾಡಕ್ಕೆ ಈ ಸದ್ಯಕ್ಕೆ ಒಗ್ಗರಣೆ ಹಾಕಿ ಮ್ಯಾಗ ಸ್ವಲ್ಪ ಮುಚ್ಚೀನಿ ರೀ. ಯಾಕಂದ್ರೆ ಇಲ್ಲಿ ಲೈಟಿನ ಹುಳುಗಳು ಆ ಕಡೆ ಈ ಕಡೆ ಹರಡಕತ್ತಾವು, ಹೆದರಿಕೆ ಬಂದಂಗೆ ಆಗ್ತೈತಿ, ಎಲ್ಲಿ ಅದ್ರ ಮ್ಯಾಗ ಬೀಳ್ತಾವನ ಅಂತೇಳಿ ಮ್ಯಾಗ ಮುಚ್ಚಿಬಿಟ್ರೆ ಬೆಟರ್ ರೀ. ಇಲ್ಲೇ ಮುಂದೆ ನಿಂತು ಚಪಾತಿ ಮಾಡಿದೆ, ಸ್ವಲ್ಪ ಈ ಕುದಿ ಹಿಡ್ದೈತಿ, ಅದಕ್ಕಂತೇಳಿ ಈಗ ಮ್ಯಾಗ ಮುಚ್ಚೀನಿ. ಇಲ್ಲೂ ಊಟ ಮಾಡಿಸ್ತೀನಿ ರೀ. ಈಗ ಅವನು ನಿದ್ದಿಗೆ ಬಂದಾನ ಫ್ರೆಂಡ್ಸ, ಆಲ್ರೆಡಿ ಮುಕ್ಕೊಂಡಾನ ಏನು ಮಾಡ್ಯಾನ. ಈಗ ನಾನು ಮೊನ್ನೆ ಕವಿತಾ ಮಮ್ಮಿಯರಿಗೆ ಏನೋ ಕೊಟ್ಟಿದ್ದೆ ಬಟ್ಟಲ್ದಾಗ ಹಾಕಿ, ಅವ್ರೇನೈತಿ ಹಿಟ್ಟಿನ ಪಲ್ಯ ಮಾಡ್ಯಾರ, ಕೊಟ್ಟು ಕಳ್ಸ್ಯಾರ. ಸೊ ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ಯಾರ ರೀ. ಪಿಲ್ಲುಗೊಂದು ಚಪಾತಿ ಹಿಟ್ಟಿನ ಪಲ್ಯ ತಿನ್ನಿಸ್ತೀನಿ. ತುಪ್ಪ ಸಕ್ಕರೆ ಅವನೇ ಯಾಕೆ ವಾಕರ್ಸ್ಕೊಂಡಂಗೆ ಮಾಡಕತ್ತಾನ. ಸೊ ಈಗ ಇರೋರ ಇಸ್ ಮಂದಿ ಹೆಚ್ಚಿಗೆ ಏನರ ಮಾಡಬೇಕು ಮಟ್ಬೇಕು ಅಂದ್ರೂ ಉಳ್ದ ಬಿಡ್ತೈತಿ. ಏನು ತಿನ್ಬೇಕಪ್ಪ ಏನು ಉಣ್ಬೇಕಪ್ಪ ಅನ್ನಂಗಂತ ಅನ್ಸ್ಬಿಡ್ತೈತಿ. ಸ್ನೇಹ ಒಬ್ಬೇ ಕಡಿಮೆ ಆಗಿದ್ದಕ್ಕೆ ನಮ್ಗೆ ಮನ್ಯಾಗ ಎಷ್ಟಕ್ಕೊಂದು ಮಂದಿ ಕಡಿಮೆ ಅದ ಆಗ್ಯಾರ ಅನ್ನಂಗಂತ ಅನ್ಸ್ಬಿಟ್ಟೈತಿ ನೋಡ್ರಿ. ಸೊ ಈ ಸದ್ಯಕ್ಕೆ ಪಿಲ್ಲುಗೊಂದು ಚಪಾತಿ ಅದು ಉಣಿಸಿ ಸಿಗ್ತೀನಿ.
ಆಗಿಲ್ಲ.
ತಿನ್ರಿ ನೋಡ ಟೇಸ್ಟ್ ನಿಮ್ಗೆ ಹೆಂಗೆ ಬೇಕು?
ಆಗಿಲ್ಲ, ಹುಳಿ ಆಗಿಲ್ಲ.
ಇಷ್ಟು ಹುಳಿ ಆಕೈತಿ, ನಿಮ್ಗೆ ಹುಳಿ ಆಗಿಲ್ಲ ಅಂದ್ರೆ ಇಷ್ಟು ಭಾರಿ ಕಮ್ಮಗ ಮಾಡಿದ್ದು ಇಷ್ಟ ಆಗಲ್ಲ. ತಿನ್ರಿ, ಮಸ್ತ್ ಮಳೆ ಬರತ್ತದ.
ಹುಳಿ ಹುಳಿ ಇಲ್ಲ, ಹುಳಿ ಆಗಿಲ್ಲ ಅದು.
ಮ್ಯಾಗ ನಿಂಬೆಹಣ್ಣು ಹಿಂಡ್ತೀನಿ, ದಮ್ ದಮ್ ಹಿಂಡ್ತೀನಿ.
ಹ್ಞೂ ಬಾ ಬಾ ಹ್ಞೂ.
ಓಕೆ ಫ್ರೆಂಡ್ಸ, ಮುಂಜಾನೆ ವಿಡಿಯೋನ ಇದ್ರೊಳಗೆ ಕಂಟಿನ್ಯೂ ಮಾಡಕತ್ತಿದ್ದೆ ನೋಡ್ರಿ ಫ್ರೆಂಡ್ಸ. ಯಜಮಾನ್ರು ಲೇಟಾಗಿನೂ ಎದ್ರು ಮತ್ತು ಅವ್ರಿಗೆ ಯಾಕೋ ನಾಷ್ಟ ಅದು ಒಲ್ಲೆ ಅಂತಂದರು, ಹಂಗಾಗಿ ಚಹಾ ಮಾಡಿಕೊಡು ಅಂತಂದರು. ಸೊ ಚಹಾ ಮಾಡಿಕೊಟ್ಟೆ. ನಮ್ಗೆ ಚಹಾ ಜೊತೆಗೆ ಸ್ವಲ್ಪ ಬಿಸ್ಕಿಟ್ ತಿನ್ಬೇಕಂತ ಅನಿಸಿತ್ತು, ಹಾಗಾಗಿ ಮತ್ತು ಅವ್ರು ಹೋದ್ಮ್ಯಾಗ ಹತ್ತು ರೂಪಾಯಿ ಬಿಸ್ಕಿಟ್ ನೋಡ್ರಿ ಎಷ್ಟೈತೆ ನೋಡ್ರಿ. ಮೊದಲು ಇಷ್ಟು ಎಲ್ಲ ಐದು ರೂಪಾಯಿಗೆ ಸಿಗ್ತಿದ್ವು, ಈಗ ಅದ್ರ ಅರ್ಧಕ್ಕೆ ಬರಾಕತ್ತಾವ ನೋಡ್ರಿ. ರೊಕ್ಕ ಜಾಸ್ತಿ ಜಾಸ್ತಿ ಪದಾರ್ಥ ಕಡಿಮೆ ಪ್ರಮಾಣ ಈ ಥರ ಐತಿ. ಪಿಲ್ಲು ನಾನು ಮಸ್ತ್ ಖಡಕ್ಕಾಗಿ ಮತ್ತೊಂದು ಸರಿ ಕುದಿಸ್ಕೊಂಡಿನಿ ರೀ ಚಹಾ, ಮಸ್ತ್ ಚಹಾ ಕುದಿಸ್ಕೊಂಡಿನಿ. ಅರಿಯಪ್ಪ, ಅದ್ರಾಗ ಎಷ್ಟು ಅದಾವಲ್ಲ, ನಿನಗರ್ಧ ನನಗರ್ಧ ಎಣಸು. ಹಾಂ ಕ್ಯೂಟ್ ಕ್ಯೂಟ್ ಪಿಲ್ಲಿ ಆಗೇನ್ರಿ ಈಗ. ಅವ್ರ ಅಕ್ಕ ಹೊಸ್ರು ಇದ್ದಾಗ ಸ್ವಲ್ಪ ಕಿಡಿಗೇಡ್ತನ ಜಾಸ್ತಿ ಮಾಡ್ತಿದ್ದ, ಈಗ ಸೈಲೆಂಟ್ ಆಗಿಬಿಟ್ಟಾನ್ರಿ ಪೂರಾ. ನಡ್ಬಾಕ್ಲಿಂದ ಅರಿಯೋ ಹಂಗ ರೀತಿ. ಹಾಂ ಹ್ಞೂ ತಿತ್ತ ಸರಿ, ನಾನೇ ಅರ್ತಿಂತ ಅರ್ದಿ. ಹ್ಞೂ ಬಿಸ್ಕಿಟ್ ಎಣಸ್ತಾನೆ ರೀ ನಮ್ಮ ಪಿಲ್ಲು ಸದ್ಯ ಕೇಸ್ ಅದಾವ ಅಂತೇಳಿ. ಅರಿ ಪಟ್ಟತ ಎರಡು ಎರಡು ಬಳಿಲೆ. ಈ ಥರದೊಳಗೆ ಮಕ್ಕಳಿಗೆ ಲೆಕ್ಕದ ಇದು ಗೊತ್ತಾಗ್ತದ್ರಿ.
ಕಂಪ್ಲೀಟ್ ಅಂತ.
ಅಯ್ಯ ರಜಾ ತಾಯಿಲಿ ಬಿಸಿಲು ಬೇಕಿಲ್ಲ ಪ್ಯಾಂಟ್ ಒಣಗಕ್ಕೆ, ಶರ್ಟ್ ಒಣಗಸಕ್ಕೆ ಎಷ್ಟು ಹೈರಾಣ ಆಗೈತೆ ನಿನ್ನೆ, ಒಳಗಾಕು ಹೊರಗಾಕು.
ಇನ್ನೊಂದು ಶರ್ಟ್ ಎಲ್ಲೋಯ್ತು?
ಹಾಂ
ಇನ್ನೊಂದು ಹಾಂ ಇಲ್ಲ
ಅಲ್ಲೇ ಅದು ನೋಡ್ರಿ, ಎಷ್ಟು ಗಾಬರಿ ಮಾಡ್ತೀರಿ ನೋಡ್ರಿ. ಎಷ್ಟು ಹೊಲಸಾಗಿದ್ದು ಫ್ರೆಂಡ್ಸ ಶರ್ಟ್ಗಳು, ಎಷ್ಟು ನೀಟಾಗಿ ಬಂದವು ನೋಡ್ರಿ. ಹೊಲಸೆಲ್ಲ ಅಷ್ಟು ಹೋಗ್ಯಾವ ನೋಡ್ರಿ. ಈ ಕಾಲರ್ ಎಲ್ಲ ನಿಮ್ಗೆ ತೋರಿಸಿದ್ದೆ ನಾನು ವಿಡಿಯೋದೊಳಗೆ. ಈಗ ಚೆನ್ನಾಗಿ ಅಂದ್ರೆ ಚೆನ್ನಾಗಿ ವಾಶ್ ಈಗ ನೋಡ್ರಿ. ನಾನು ಹೇಳಿದ ಥರ ನೀವು ಮಾಡಿರಿ ಫ್ರೆಂಡ್ಸ್. ನೀರಿನೊಳಗೆ ಸಾಬೂನು ಪುಡಿ, ಕೊಲ್ಗೇಟು, ಸ್ವಲ್ಪ ಶಾಂಪೂ, ಸೋಡಾ ಪುಡಿ.
ಪ್ಯಾಂಟ್ ಎಲ್ಲ ಇವು ಒಗ್ಯಾವನು ಹೋಗುದು, ಒಗ್ಯಾವನು ಹೋಗುದು.
ಹಾಂ ಅವು ಒಗೆವದವ್ರಿ
ಮತ್ತು ನೀ ಯಾವಾಗ ಹೋಗಿ ಈಗ ನಂಗೆ ಹಾಕೋಕೆ
ಅವು. ಮತ್ತೆ ಏನು ಮಾಡಲಿ, ನಾವು ಒಣಗಲಾಗ್ಯವು ಸುಮ್ಮನೆ ವಾಸನೆ ಒಣ ಬಿಟ್ಟದ್ದು ಬೇಸಿ ಹೋಗೋದು ಮನೆ ಎಲ್ಲ ವಾಸನೆ ಹೊಡ್ಕೊತ
ಸುಮ್ಮನೆ ನೀರ್ನ ಹಾಕಿ ಬರ್ರಿ ಇಡು, ಅಲ್ಲಿ ಹಾಕು ಹಾಸ್ತಾನೆ ನೋಡಿ. ಈಗ ಈ ಪ್ಯಾಂಟ್ಗಳು ಇಲ್ಲಿ ಎಲ್ಲೋ ಪ್ಯಾಂಟ್ ಹಾಕೋ ಪ್ಯಾಂಟೇ ಇಲ್ಲ. ಅವು ಶರ್ಟ್ ಇಸ್ತ್ರಿ ಕೊಟ್ಟು ತೊಗೊಂಬಂದ್ರೆ ಪ್ಯಾಂಟ್ ಬೇಕಲ್ಲ ಕೆಳಗೆ ಉಟ್ಕೊಳಕ.
ಒಣಗಲ್ಲ ಅಂತ ನಾನು ಹತ್ತೀನಂದ್ರೆ ಶರ್ಟ್ಗಳು ಪ್ಯಾನ್ ಹಚ್ಚಿ ಒಣಗಿಸ್ತೀರಿ, ಅವು ಪ್ಯಾಂಟ್ ಸುಮ್ಮನೆ ವಾಸನೆ ಬರ್ತಾವ ಒಗದು.
ಅದೇ ಒಣಗಲ್ಲ. ನೀ ಹೋಗಿಬಿಡು ಹೋಗ್ಲಾಕ, ನಾವು ಒಣಗಿಸ್ತೀನಿ ಹ್ಯಾಂಗಾರೆ.
ನೋಡ್ರಿ ಶರ್ಟ್ಗಳು ಎಷ್ಟು ಕ್ಲೀನಾಗಿ ಕ್ಲೀನಾಗಿ ಬಂದಾವ.
ಈ ಶರ್ಟ್ಗಳು ಪ್ಯಾಂಟ್ಗಳನ್ನ ಅವೇ ಉಟ್ಕೊಳ್ಳಿ.
ಅದೇ ಎಲ್ಲ ಶರ್ಟ್ಗಳು ಒಗ್ದೀನಿ ರೀ, ನಿಮ್ಗೆ ತೋರ್ಸಕತ್ತೀನಿ. ಅಂದ್ರೆ ನಿಮಗೂ ಸ್ವಲ್ಪ ಕೆಲಸ ಕಡಿಮೆ ಆಗಲಿ, ಎಲ್ಲ ಹೆಣ್ಮಕ್ಳಿಗೂ ಯೂಸ್ಫುಲ್ ಆಗಲಿ ಅಂತೇಳಿ ಹೇಳತ್ತೀನಿ. ಇದಂತೂ ವೈಟ್ ಅಂತೂ ನೋಡಿರಿ ನೀವು ವಿಡಿಯೋದೊಳಗೆ, ನಾನು ಇದೇ ವಿಡಿಯೋದೊಳಗೆ ಶೇರ್ ಮಾಡಿರ್ತೀನಿ ಎಷ್ಟು ಹೊಲಸಂದ್ರೆ ಹೊಲಸಾಗಿತ್ತು ಅಂತೇಳಿ. ನೋಡಿರಿ, ನೋಡಿದ್ರಲ್ಲ ನೋಡಿರಿ, ಇಷ್ಟು ವೈಟ್ ಶರ್ಟ್ ಅಷ್ಟು ಕ್ಲೀನಾಗ್ಯಾವ ಅಂತಂದ್ರೆ ಎಲ್ಲನೂ ಇನ್ನೂ ಎಷ್ಟು ಕ್ಲೀನ್ ಆಗ್ತಾವೆ ನೀವೇ ವಿಚಾರ ಮಾಡಿರಿ. ನಿಮ್ಗೆ ಯೂಸ್ಫುಲ್ ಆಗಿರುವಂಥ ವಿಡಿಯೋ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿರಿ. ಏನಿಲ್ಲ, ನೀರಿನೊಳಗೆ ಶಾಂಪೂ, ಸಾಬೂನು ಪುಡಿ, ಕೊಲ್ಗೇಟ ಒಂದು ಸ್ವಲ್ಪ ಬೇರೆದ್ರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಹಾಕ್ರಿ. ಸೋಡಾ ಪುಡಿ ಇಷ್ಟು ಹಾಕ್ರಿ ನೋಡಿರಿ. ಒನ್ ಬೈ ಒನ್ ನಿಮ್ಗೆ ಇಲ್ಲೇ ತೋರ್ಸಕತ್ತೀನಿ ಎಷ್ಟು ಮಸ್ತ್ ಇದಾಗ್ಯಾವ ಅಂತೇಳಿ. ನೋಡಿದ್ರಲ್ಲ ನೋಡಿರಿ, ಎಲ್ಲ ಕಾಲರ್ ಒಂದೇ ನೋಡ್ರಿ, ನಿಮ್ಗೆ ಗೊತ್ತಾಗ್ತೈತಿ ಇಷ್ಟು ವೈಟ್. ಮತ್ತು ಎಲ್ಲ ಲೈಟ್ ಕಲರ್ ಶರ್ಟ್ಗಳು ಅದಾವೆ ನೋಡ್ರಿ, ಯಾವ ಡಾರ್ಕ್ ಕಲರ್ ಇಲ್ಲ, ಎಲ್ಲ ಲೈಟ್ ಕಲರೇ ಸಖತ್ತಾಗಿ ಬಂದಾವ ನೋಡ್ರಿ. ಇವು ಮೊದಲು ಇಸ್ತ್ರಿ ಕೊಡ್ರಿ ನೋಡಮ್. ಇವತ್ತು ಒಗ್ಯಾದಾದ್ರೆ ಒಗಿತೀನಿ ಅವನ್ನ, ಯಾವ ಎಷ್ಟು ದಿನ ಬೇಕಾದ್ರೆ ಒಣಗಲಕ್ಕೆ ಪ್ಯಾನಿನ ತಳಗೆ ಹಾಕ್ತೀನಿ ರೀ.